ಹಾಯ್ ಫ್ರೆಂಡ್ಸ್, ನನ್ನ ಲಹರಿ. ನಮ್ಮ ಮ್ಯಾಮ್ ಮೆಸೇಜ್ ಮಾಡಿದ್ರಂತೆ, ಥರ್ಸ್ಡೇಯಿಂದ ಸ್ಕೂಲು ಎಲ್ಲರೂ ಬನ್ನಿ ಅಂತ ಹೇಳಿದ್ದಾರೆ. ನಾನು ನನ್ನ ತಂಗಿ ಬೇಗ ಎದ್ದು ರೆಡಿ ಆಗ್ತಿದ್ದೀವಿ. ಎದ್ದ ತಕ್ಷಣ ಬಂದು ದೇವ್ರಿಗೆ ಕೈ ಮುಗಿದ್ವಿ. ಆಮೇಲೆ ಅಮ್ಮ ಬಿಸಿನೀರು ಕೊಡ್ತು. ನಾನು ಲಡ್ಡು ಕುತ್ಕೊಂಡು ಕುಡಿದ್ವಿ. ಬಿಸಿ ನೀರು ಕುಡ್ದಿದ್ದಾದ್ಮೇಲೆ ನಾನು ನನ್ನ ತಂಗಿ ಮನೆ ಮುಂದೆ ವಾಕ್ ಮಾಡಿದ್ವಿ. ನಮ್ಮ ತಾತ ಊರಿಂದ ಬಂದಾಗ ಇಲ್ಲೇ ವಾಕ್ ಮಾಡೋದು. ಅದನ್ನ ನೋಡಿ ನಾನು ಲಡ್ಡು ವಾಕ್ ಮಾಡ್ತಿದ್ದೀವಿ. ನಮ್ಮ ಅಪ್ಪನೂ ಹೊರ್ಗಡೆ ವಾಕಿಂಗ್ ಹೋಗಿದ್ದಾರೆ. ನಾವು ಹೊರ್ಗಡೆ ಹೋಗಿ ಅಷ್ಟು ದೂರ ವಾಕ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಮ್ಮ ಮನೆ ಮುಂದೆನೆ ವಾಕ್ ಮಾಡ್ತಿದ್ದೀವಿ. ವಾಕ್ ಮಾಡಿದಾದ್ಮೇಲೆ ನಾನು ಲಡ್ಡು ಬ್ರಷ್ ಮಾಡಿದ್ವಿ. ಬ್ರಷ್ ಮಾಡಿದಾದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದ್ವಿ. ಸ್ನಾನ ಮಾಡ್ಕೊಂಡು ಬಂದು ಆ ದೇವ್ರ ಹತ್ರ ಶುಕ್ಲಾಂಬರದ ಮೇದ್ವಿ. ಗುರು ಬ್ರಹ್ಮ ಗುರು ವಿಷ್ಣು ಓಂ ಭೂರ್ಭುವ ಸ್ವಃ ಜೊತೆಗೆ ವಕ್ರತುಂಡನು ಮಹಾಕಾಯನು ಹೇಳಿದ್ವಿ. ನಮಸ್ಕಾರ ಎಲ್ಲ ಮಾಡಿ ರೆಡಿ ಆಗ್ವಿ ಬಂದು. ನೋಡಿ ಯಾವ ಥರ ಸ್ಕೂಲಿಗೆ ರೆಡಿ ಆಗಿದ್ದೀನಿ. ಲಡ್ಡು ಬಿಟ್ಕೊಂಡು ಬರ್ತಾ ಇದ್ದಾರೆ.
ನೋಡು, ಮಲ್ಕೊಂಬಿಟ್ರೆ.
ಅಮ್ಮ ನಮಗೆ ತಿಂಡಿ ಕೊಟ್ಟರು, ಡ್ರೈ ಫ್ರೂಟ್ಸು ಮತ್ತು ಸ್ವೀಟ್ ಕೊಟ್ಟರು. ಅಪ್ಪ ತಿನ್ನಿಸ್ತು. ಅಪ್ಪ ಅಮ್ಮಂಗೆ ಬಾಯ್ ಮಾಡಿ ಹೊರಟ್ವಿ ನಮ್ಮ ಸ್ಕೂಲ್ಗೆ.
ಬಾಯ್ ಬಾಯ್.
ನಮ್ಮ ಮನೆ ಹತ್ರನೇ ಸ್ಕೂಲ್ ಇರೋದು. ನಡ್ಕೊಂಡು ಸ್ಕೂಲಿಗೆ ಹೋಗ್ತೀವಿ. ಟೈಮ್ ಇದ್ದಾಗ ಅಪ್ಪ ಕರ್ಕೊಂಡು ಹೋಗುತ್ತೆ, ಇಲ್ಲ ಅಂದರೆ ಅಮ್ಮ ಕರ್ಕೊಂಡು ಹೋಗುತ್ತೆ. ಇವತ್ತು ಅಮ್ಮ ಕರ್ಕೊಂಡು ಹೋಗಿದ್ರು. ಒಂದು ಗಣೇಶ ಮಾಮಿ ಇದೆ, ಸ್ಕೂಲ್ಗೆ ಫಸ್ಟ್ ಡೇ ಅಂತ. ನಮಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ನಮ್ಮ ಫ್ರೆಂಡ್ ಕೂಡ ಸಿಕ್ಕಿದ್ಲು. ಇವಳು ನಮ್ಮ ಬೆಸ್ಟ್ ಫ್ರೆಂಡ್ ಆರ್ನ. ತುಂಬ ದಿನ ಆದ್ಮೇಲೆ ಸ್ಕೂಲಿಗೆ ಹೋಗ್ತಿದ್ದೀನಿ, ಹ್ಯಾಪಿ ಆಗಿದ್ದೀನಿ. ಮ್ಯಾಮ್ನ ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಕಾಯ್ತಿದ್ದೀನಿ.
ಸಲ ಬಂದಿದ್ದಾರೆ.
ನನಗೆ ನನಗೆ ಅಶ್ವಿನಿ ಮ್ಯಾಮ್ ಅಂದರೆ ತುಂಬ ಇಷ್ಟ.
ನಮಸ್ತೆ ಹೇಳ.
ನಮಸ್ತೆ.
ನಮಸ್ತೆ Lahari. Good morning, good morning.
ನಮಗೆ ಅಶ್ವಿನಿ ಮೇಡಮ್ ಅಂದರೆ ತುಂಬ ಇಷ್ಟ, ಅವ್ರಿಗೂ ನಾನಂದರೆ ಇಷ್ಟ. ನಾನು ಸ್ಕೂಲಲ್ಲಿ ತುಂಬ ಸೈಲೆಂಟ್ ಇರ್ತೀನಿ, ಹಾಗಂತ ಅನ್ಕೋಬೇಡಿ, ಸುಮ್ಮನೆ ತಮಾಷೆ ಮಾಡಿದೆ. ಅಮ್ಮ ನನಗೆ ಬಾಯಲ್ಲಿ ಮನೆಗೆ ಹೋದ್ರು.
Bye Lahari.
ಇದೇ ನೋಡಿ ನಮ್ಮ ಸ್ಕೂಲು, ಕ್ರಿಯಾನ್ಸ ಮಾಂಟೆಸರಿ. ಟ್ವೆಲ್ ತರ್ಟಿಗೆ ನಮ್ಮ ಸ್ಕೂಲು ಮುಗೀತು. ಇವತ್ತು ನಮ್ಮ ಸ್ಕೂಲಲ್ಲಿ ಎನ್ವಿರಾನ್ಮೆಂಟ್ ಡೇ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ರಿಗೂ ಬಾಯ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದು ನಮ್ಮದು ಮೊದಲ ಕೆಲಸ ನಮ್ಮ ಬ್ಯಾಗ್ನ ಎತ್ತಿಡೋದು ಮತ್ತು ಬಾಟಲ್ನ ಸಿಂಕಿಗೆ ಹಾಕೋದು. ಚಿಕ್ಕ ಚಿಕ್ಕ ಕೆಲಸನ ನಾವೇ ಮಾಡ್ಕೋಬೇಕು. ನನ್ನ ಜೊತೆ ಲಡ್ಡು ಕೂಡ ಮಾಡಿದ್ಲು. ನಾನು ಮಾಡಿರೋ ಕಲರಿಂಗ್ ಲಡ್ಡುನು ಮಾಡಿದ್ದಾಳೆ, ಹೆಂಗೆ ಮಾಡಿದ್ದಾಳೆ ನೋಡಿ. ಅವಳು ಚಿಕ್ಕ ಅಲ್ವಾ, ಇನ್ನೂ ಕಲಿತಾ ಇದ್ದಾಳೆ. ನಾನು ಮಾಡಿರೋ ಕಲರಿಂಗ್ ಹೆಂಗಿದೆ? ಎಲ್ರಿಗೂ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಏನ್ ಮಾಡ್ಸಿದ್ರು ಸ್ಕೂಲಲ್ಲಿ ಆಮೇಲೆ?
ಫಸ್ಟು ಬಂದಮೇಲೆ ಫಸ್ಟು ಬಂದಮೇಲೆ ಬ್ಯಾಗ್ ಇಟ್ಬಿಟ್ಟು ಆಮೇಲೆ ಮ್ಯಾಟ್ ಹಾಕಿ ಮತ್ತು ಆಟ ಸಾಮಾನು ತಗೊಂಡು ಆಟ ಆಡ್ತೀವಿ. ಆಮೇಲೆ ಊಟ ಟೈಮ್ ಆದಮೇಲೆ ಊಟ ತಿಂದ್ಬಿಟ್ಟು ಸ್ಲೈಡ್ ಆಡ್ಬಿಟ್ಟು ಕಲರ್ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗುತ್ತೆ.
ಹೌದಾ?
ಅಲ್ಲ ಅಲ್ಲ, ಜನಗಣನೆ ಇರಲಿಲ್ಲ.
ಜನಗಣ ಹೇಳಿದ್ರ ನೀವು?
ಇಲ್ಲ. ಆಮೇಲೆ ಬಂದು ಫ್ರೆಶ್ ಅಪ್ ಆಗಿದ್ವಿ. ಸ್ಕೂಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಬೇಕು, ಅದು ಒಳ್ಳೆ ಮಕ್ಕಳ ಅಭ್ಯಾಸ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿ ಅಮ್ಮನ ಜೊತೆ ಎಕ್ಸಸೈಸ್ ಮಾಡಿದೆ. ಅದಾದ್ಮೇಲೆ ಸ್ನ್ಯಾಕ್ಸ್ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ನಮ್ಮಮ್ಮ ನನಗೆ ಇಲ್ಲಿ ಒಂದು ಒಂದು ಕರಾಟೆ, ಡ್ಯಾನ್ಸು, ಎಕ್ಸಸೈಸು, ಡ್ರಾಯಿಂಗು ಈ ಥರ ಮಾಡಿಸ್ತಾರೆ. ಇವತ್ತು ಡ್ರಾಯಿಂಗ್ ಮಾಡಿದೆ. ಲಡ್ಡು ಕೂಡ ನನ್ನ ಜೊತೆ ಮಾಡಿದ್ಲು. ಇವತ್ತು ನಾನು ಫ್ಲವರ್ನ ಡ್ರಾ ಮಾಡಿ ಕಲರಿಂಗ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ ಡ್ರಾಯಿಂಗು.
ಹೇಗೆ ಬಂದಿದೆ ನನ್ನ ಡ್ರಾಯಿಂಗ್? ಚೆನ್ನಾಗಿ ಮಾಡಿದ್ದೀನಾ? ಡ್ರಾಯಿಂಗ್ ಎಲ್ಲ ಮಾಡಿದಾಯಿತು. ನಾವು ಬೇಗನೆ ಊಟ ಮಾಡಿ ಮಲ್ಕೋತೀವಿ. ಸೊ ನಮ್ಮಮ್ಮ ಊಟ ತಗೊಂಡು ಬಂದು ಕೊಟ್ಟರು. ಊಟದಲ್ಲಿ ವೆಜಿಟೇಬಲ್ಸು ಮತ್ತು ಮೆಣಸು ಪುಡಿ, ತುಪ್ಪ ಹಾಕಿರೋ ಅನ್ನ ಕೊಟ್ಟರು. ತಿಂದು ಮಲ್ಕೊಂಡ್ವಿ. ಬಾಯ್.